ವೀಕ್ಷಕರೇ ನಮಸ್ಕಾರ. ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ತಮಗೂ ಹಾಗೂ ತಮ್ಮ ಕುಟುಂಬದವರೆಲ್ಲರಿಗೂ ಶ್ರೀ ನರಸಿಂಹ ಜಯಂತಿಯ ಶುಭಾಶಯಗಳು. ಆತ್ಮೀಯರೇ, ಧರ್ಮವನ್ನು ಎತ್ತಿ ಹಿಡಿಯಲು ಮಹಾವಿಷ್ಣು ದೇವರು ಅನೇಕ ಅವತಾರಗಳನ್ನು ತಾಳಿದ್ದಾರೆ. ಮಹಾವಿಷ್ಣು ದೇವರ ದಶಾವತಾರಗಳೆಂದರೆ ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ, ವಾಮನ, ಪರಶುರಾಮ, ರಾಮ, ಕೃಷ್ಣ, ಬುದ್ಧ ಮತ್ತು ಕಲ್ಕಿ. ಮಹಾವಿಷ್ಣು ದೇವರ ದಶಾವತಾರಗಳಲ್ಲಿ ಅತ್ಯಂತ ವಿಶಿಷ್ಟವಾದ ಅವತಾರವೇ ನರಸಿಂಹಾವತಾರ. ನರಸಿಂಹ ಎಂದೊಡನೆಯೇ ನಮ್ಮ ಕಣ್ಣ ಮುಂದೆ ಬರುವ ಚಿತ್ರಣವೇ ಮನುಷ್ಯ ದೇಹದ ಸಿಂಹಮುಖದ ರೂಪ. ಮಹಾವಿಷ್ಣು ದೇವರ ಅತ್ಯಂತ ಭಯಂಕರವಾದ ರೂಪವೇ ಈ ನರಸಿಂಹ ರೂಪ. ಶ್ರೀ ಮಹಾವಿಷ್ಣು ದೇವರು ವೈಶಾಖ ಮಾಸದ ಶುಕ್ಲ ಪಕ್ಷದ ಚತುರ್ದಶಿಯಂದು ನರಸಿಂಹಾವತಾರವನ್ನು ತಾಳಿದ್ದರು. ಇದೇ ದಿನವನ್ನು ನರಸಿಂಹ ಜಯಂತಿ ಎಂದು ಆಚರಣೆ ಮಾಡಲಾಗುತ್ತದೆ. ಆತ್ಮೀಯರೇ, ಇಂದೇ ಆ ಸುದಿನ ನರಸಿಂಹ ಜಯಂತಿ. ಆತ್ಮೀಯರೇ, ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ನಾವು ಈ ಸುದಿನದಂದು ನರಸಿಂಹ ದೇವರನ್ನು ಪೂಜೆ ಮಾಡುವುದರಿಂದ ಏನೆಲ್ಲ ಪ್ರಯೋಜನಗಳನ್ನು ಕಂಡುಕೊಳ್ಳಬಹುದು ಎಂಬುದನ್ನು ವಿಸ್ತಾರವಾಗಿ ತಿಳಿದುಕೊಳ್ಳೋಣ. ಶ್ರೀ ನರಸಿಂಹ ಜಯಂತಿ ದೇವೋತ್ತಮರಾದ ಮಹಾವಿಷ್ಣು ದೇವರು ನರಸಿಂಹಸ್ವಾಮಿಯಾಗಿ ಅವತರಿಸಿದಂತಹ ಸುದಿನ. ಹಿಂದೂ ಪುರಾಣ ಹಾಗೂ ಆಧ್ಯಾತ್ಮದಲ್ಲಿ ನರಸಿಂಹ ಜಯಂತಿಗೆ ವಿಶೇಷವಾದ ಮಹತ್ವವಿದೆ. ಇದು ಅನ್ಯಾಯ ಮತ್ತು ಅಧರ್ಮದ ಎದುರು ನ್ಯಾಯ ಮತ್ತು ಧರ್ಮದ ಗೆಲುವನ್ನು ಸೂಚಿಸುವಂತಹ ಸುದಿನ. ಶ್ರೇಷ್ಠ ಭಕ್ತರಾದ ಪ್ರಹ್ಲಾದನನ್ನು ಆತನ ಅಸುರ ತಂದೆ ಹಿರಣ್ಯಕಶಿಪುವಿನ ಕಪಿಮುಷ್ಟಿಯಿಂದ ರಕ್ಷಣೆ ಮಾಡಲು ದೇವೋತ್ತಮ ಮಹಾವಿಷ್ಣು ದೇವರು ಅರ್ಧ ಸಿಂಹರೂಪದಲ್ಲಿ ಮತ್ತು ಅರ್ಧ ಮಾನವ ರೂಪದಲ್ಲಿ ಅವತರಿಸಿದ್ದರು. ಯಾವುದೇ ಮಾನವ ಜೀವಿ, ದೇವತೆ ಅಥವಾ ಪ್ರಾಣಿಗಳಿಂದ ತನಗೆ ಸಾವು ಸಂಭವಿಸಬಾರದೆಂದು ಹಿರಣ್ಯಕಶಿಪು ಬ್ರಹ್ಮದೇವರಿಂದಲೇ ವಿಶೇಷ ವರವನ್ನು ಪಡೆದಿರುತ್ತಾನೆ. ಅಲ್ಲದೆಯೇ ತನಗೆ ಭೂಮಿ ಆಕಾಶಗಳಲ್ಲಾಗಲಿ, ಯಾವುದೇ ಅಸ್ತ್ರಶಸ್ತ್ರಗಳಿಂದಾಗಲಿ, ಹಗಲು ಅಥವಾ ರಾತ್ರಿಯಲ್ಲಾಗಲಿ ಮರಣ ಬಾರದಿರಬೇಕೆಂದು ವರವನ್ನು ಹಿರಣ್ಯಕಶಿಪು ಬ್ರಹ್ಮದೇವನಿಂದ ಪಡೆದಿರುತ್ತಾನೆ. ಆದ್ದರಿಂದ ಮಹಾವಿಷ್ಣುದೇವರು ಅರ್ಧ ಸಿಂಹ ಮತ್ತು ಅರ್ಧ ಮಾನವ ರೂಪದಲ್ಲಿ ಕಂಬದಿಂದ ಅವತರಿಸಿ ಹೊಸ್ತಿಲಿನ ಮೇಲೆ ಕುಳಿತುಕೊಂಡು ಹಿರಣ್ಯಕಶಿಪುವನ್ನು ತಮ್ಮ ತೊಡೆಯ ಮೇಲೆ ಮಲಗಿಸಿಕೊಂಡು ತಮ್ಮ ಉಗುರುಗಳಿಂದ ಮುಸ್ಸಂಜೆ ಹೊತ್ತಿನಲ್ಲಿ ಆತನನ್ನು ಸಂಹರಿಸುತ್ತಾರೆ. ಶ್ರೀ ನರಸಿಂಹದೇವರು ವೈಶಾಖ ಶುದ್ಧ ಚತುರ್ದಶಿಯಂದು ಮುಸ್ಸಂಜೆ ಸಮಯದಲ್ಲಿ ಅವತರಿಸಿದ್ದರು. ಹಾಗಾಗಿಯೇ ಮುಸ್ಸಂಜೆಯ ಸಮಯದಲ್ಲಿ ಶ್ರೀ ನರಸಿಂಹಸ್ವಾಮಿಯನ್ನು ಶ್ರದ್ಧಾ ಭಕ್ತಿಯಿಂದ ಪೂಜಿಸುವುದರಿಂದ ವಿಶೇಷ ಫಲಪ್ರಾಪ್ತಿಯಾಗುತ್ತದೆ. ಶ್ರೀ ನರಸಿಂಹ ಜಯಂತಿ ಆಚರಣೆಯನ್ನು ಹೇಗೆ ಮಾಡಲಾಗುತ್ತದೆ?
ಈ ದಿನ ಶ್ರೀ ನರಸಿಂಹಸ್ವಾಮಿಯ ತತ್ವವು ಭೂಮಿಯ ಮೇಲೆ ಬೇರೆ ದಿನಗಳಿಗಿಂತಲೂ ಅತ್ಯಂತ ಅಧಿಕವಾಗಿರುತ್ತದೆ. ಹಾಗಾಗಿ ನರಸಿಂಹ ಜಯಂತಿಯಂದು ನರಸಿಂಹಸ್ವಾಮಿಯನ್ನು ಪೂಜಿಸುವುದರಿಂದ ಅನೇಕ ಫಲಗಳನ್ನು ನಾವು ಪಡೆದುಕೊಳ್ಳಬಹುದು. ಶ್ರೀ ನರಸಿಂಹ ಜಯಂತಿಯ ಸುದಿನದಂದು ಹಲವಾರು ಭಕ್ತಾದಿಗಳು ಶ್ರೀ ನರಸಿಂಹ ವ್ರತವನ್ನು ಆಚರಿಸುತ್ತಾರೆ. ಶ್ರೀ ನರಸಿಂಹಸ್ವಾಮಿಯು ಮುಸ್ಸಂಜೆಯ ಸಮಯದಲ್ಲಿ ಅವತರಿಸಿದ್ದರಿಂದಲೇ ವ್ರತವನ್ನು ಆಚರಿಸುವ ಭಕ್ತಾದಿಗಳು ಶ್ರೀ ನರಸಿಂಹಸ್ವಾಮಿಯ ಜಯಂತಿಯ ಮುಸ್ಸಂಜೆಯವರೆಗೂ ಸಹ ಉಪವಾಸವನ್ನು ಮಾಡುತ್ತಾರೆ. ಈ ದಿನದ ಮುಸ್ಸಂಜೆ ಪೂಜೆ ಅತ್ಯಂತ ಶ್ರೇಷ್ಠ. ಮನೆಗಳಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿಯ ಭಾವಚಿತ್ರ ಹಾಗೂ ವಿಗ್ರಹಗಳಿಗೆ ಷೋಡಶೋಪಚಾರಗಳನ್ನು ಮಾಡಿ ಪೂಜೆಯನ್ನು ಸಲ್ಲಿಸಿ ಪುಳಿಯೋಗರೆ ಮೊಸರನ್ನವನ್ನು ನೈವೇದ್ಯವನ್ನಾಗಿ ಮಾಡಿ ಅನಂತರ ಬಂಧುಗಳಿಗೆ ಮತ್ತು ನೆರೆಹೊರೆಯವರಿಗೆಲ್ಲ ಪ್ರಸಾದವಾಗಿ ವಿತರಿಸಲಾಗುತ್ತದೆ. ಸಂಜೆಯ ಪೂಜೆಯ ನಂತರ ಉಪವಾಸವನ್ನು ಅಂತ್ಯಗೊಳಿಸಲಾಗುತ್ತದೆ. ದೇಗುಲಗಳಲ್ಲಿಯೂ ಸಹ ಶ್ರೀ ನರಸಿಂಹಸ್ವಾಮಿಗೆ ನರಸಿಂಹ ಜಯಂತಿಯ ವಿಶೇಷ ದಿನ ವಿಶೇಷವಾದ ಪೂಜೆ, ಅಭಿಷೇಕ, ಹೋಮ ಹಾಗೂ ಉತ್ಸವಗಳು ನಡೆಯುತ್ತವೆ. ಶ್ರೀ ನರಸಿಂಹ ಜಯಂತಿ ಆಚರಣೆಯ ಮಹತ್ವ. ಶ್ರೀ ನರಸಿಂಹ ಜಯಂತಿಯಂದು ನರಸಿಂಹಸ್ವಾಮಿಯ ತತ್ವವು ಈ ಭೂವಸುಂಧರೆಯಲ್ಲಿ ಅನಂತವೂ ಅಧಿಕವೂ ಆಗಿರುವುದರಿಂದ ಈ ಸುದಿನ ನರಸಿಂಹ ದೇವರನ್ನು ಪೂಜೆ ಮಾಡುವುದರಿಂದ ಭಕ್ತಾದಿಗಳಲ್ಲೇನಾದರೂ ಭಯವಿದ್ದರೆ ಆ ಭಯಗಳೆಲ್ಲ ದೂರಾಗುತ್ತವೆ. ಶ್ರೀ ನರಸಿಂಹ ದೇವರನ್ನು ಪೂಜೆ ಮಾಡುವುದರಿಂದ ಮಾನಸಿಕ ಮತ್ತು ಶಾರೀರಿಕ ಬಲ ವೃದ್ಧಿಯಾಗುತ್ತದೆ. ನರಸಿಂಹ ಜಯಂತಿಯ ಈ ಸುದಿನ ಉಪವಾಸ ವ್ರತ ಆಚರಿಸುವ ವ್ಯಕ್ತಿ ತನ್ನೆಲ್ಲ ಲೌಕಿಕ ದುಃಖಗಳಿಂದ ಮುಕ್ತನಾಗಿ ಆರ್ಥಿಕ ಸ್ಥಿತಿಯಲ್ಲಿ ಏರುಗತಿಯನ್ನು ಹೊಂದುತ್ತಾನೆ. ಶ್ರೀ ನರಸಿಂಹ ಜಯಂತಿಯಂದು ಉಪವಾಸವಿದ್ದು ನರಸಿಂಹದೇವರನ್ನು ಪೂಜಿಸುವವರ ಮನೆಯಲ್ಲಿ ಸಂತೋಷ, ಸಮೃದ್ಧಿ ಸದಾಕಾಲ ನೆಲೆಸಿರುತ್ತದೆ. ಸಕಲ ಗ್ರಹ ದೋಷಗಳಿಂದಲೂ ಮನೆಯವರಿಗೆಲ್ಲ ಪರಿಹಾರ ಲಭಿಸುತ್ತದೆ. ನರಸಿಂಹ ಜಯಂತಿಯಂದು ನರಸಿಂಹ ದೇವರನ್ನು ಪೂಜಿಸಿದರೆ ಕಾನೂನು ಹೋರಾಟಗಳಲ್ಲಿ ಯಶಸ್ಸು ದೊರೆಯುತ್ತದೆ. ಬಹುಕಾಲದ ಅನಾರೋಗ್ಯದಿಂದ ಬಳಲುತ್ತಿದ್ದರೆ ಶ್ರೀ ನರಸಿಂಹ ಜಯಂತಿಯಂದು ನರಸಿಂಹಸ್ವಾಮಿಯನ್ನು ಪೂಜಿಸಿ ನೈವೇದ್ಯವನ್ನು ಅರ್ಪಿಸಿದರೆ ಆರೋಗ್ಯ ಸುಧಾರಿಸುತ್ತದೆ. ಶ್ರೀ ನರಸಿಂಹ ಜಯಂತಿಯಂದು ನಾವು ಪೂಜೆ ಮಾಡುವ ಸಮಯದಲ್ಲಿ ಪಠಿಸಬಹುದಾದಂತಹ ಮಂತ್ರ: ಓಂ ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯುಂ ಮೃತ್ಯುಂ ನಮಾಮ್ಯಹಂ. ಆತ್ಮೀಯರೇ, ನಮ್ಮ ವಾಹಿನಿಯಲ್ಲಿ ಈಗಾಗಲೇ ನಮ್ಮ ಕರ್ನಾಟಕದಲ್ಲಿರುವಂತಹ ಹತ್ತು ಪ್ರಮುಖವಾದ ನರಸಿಂಹಾಲಯಗಳ ಕುರಿತಾಗಿ ವಿಸ್ತಾರವಾದ ಸಂಚಿಕೆಯನ್ನು ನಾವು ಬಿತ್ತರಿಸಿದ್ದೇವೆ. ತಾವೇನಾದರೂ ಆ ಸಮಗ್ರ ಸಂಚಿಕೆಯನ್ನು ನೋಡದೇ ಇದ್ದರೆ ಈಗಲೇ ವೀಕ್ಷಿಸಿ ಎಂದು ತಿಳಿಸುತ್ತಾ, ನಮಗೂ ಹಾಗೂ ನಮ್ಮ ಕುಟುಂಬದವರೆಲ್ಲರಿಗೂ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲಿ ಎಂದು ಕೋರುತ್ತಾ ಈ ವಿಶೇಷ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.